Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಾವು ಪ್ರಪಂಚದಲ್ಲಿ ಯಾರು ಹೆದರಬೇಕು ಅಂತಂದರೆ ಯಾರಿಗೂ ಹೆದರಬಾರ್ದು, ನಮ್ಮ ಆತ್ಮಕ್ಕೆ ಮಾತ್ರ ಹೆದರಬೇಕು. ಯಾಕೆ ಅಂದರೆ ನಾವು ಇನ್ನೊಬ್ಬರಿಗೆ ಸುಳ್ಳು ಹೇಳಿದಾಗ ಹೆದರಬೇಕು, ಮೋಸ ಮಾಡಿದಾಗ ಹೆದರಬೇಕು, ಇನ್ನೊಬ್ರಿಗೆ ಕೊಟ್ಟೊಡವೆ ಕೊಡದೇ ಇದ್ರಾಗ ಹೆದರಬೇಕು. ಗೊತ್ತಾಯ್ತಾ? ಅವೆಲ್ಲ ನಾವು ಮಾಡದೇ ಹೋದರೆ ನಾವು ಯಾರಿಗೂ ಹೆದರಬೇಕಾಗಿಲ್ಲ. ಮೋಸ ಮಾಡಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಮಾಡಬಾರ್ದು. ಅದರಿಂದ ನಾವು ಹೆದರಿಕೆ ಅನ್ನೋದೇ ಇರಲ್ಲ. ಇಲ್ಲ ಅಂದರೆ ಹೆದರಬೇಕಾಗತ್ತೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಲಂಕೆಗೆ ಬೆಂಕಿ, ಆಂಜನೇಯ ಲಂಕೆಗೆ ಬೆಂಕಿ ಯಾವ ಥರ ಇದು ಮಾಡಿದ್ರು ಇಟ್ಟರು ಅನ್ನೋದನ್ನು ತಿಳ್ಕೊಳ್ಳೋಣ. ರಾಮನಿಂದ ಆಜ್ಞಾಧಾರಕನಾದ ಹನುಮಂತ ಲಂಕೆಗೆ ಹಾರಿದ. ಅಲ್ಲಿ ರಾವಣನ ಅರಮನೆಯಲ್ಲಿ ಸೀತೆಗಾಗಿ ಹುಡುಕಿ ನಿರಾಶನಾದ ಕಡೆಗೆ ಸೊಗಸಾದ ಉದ್ಯಾನವನವನ್ನು ಒಂದು ಕಣ್ಣಿಗೆ ಬಿತ್ತು. ಅದು ಸೀತೆ ಸೆರೆಯಾಗಿದ್ದ ಅಶೋಕವನ. ಅಲ್ಲಿ ಮರವೊಂದನ್ನು ಹತ್ತಿ ಕುಳಿತು ಹನುಮಂತ ರಾಮನಾಮವನ್ನು ಜಪಿಸತೊಡಗಿದ. ಅದನ್ನು ಕೇಳಿದ ಸೀತೆ ಆಶ್ಚರ್ಯದಿಂದ ಆ ಮರದ ಬಳಿಗೆ ಬಂದು, ರಾಮನಾಮ ಜಪಿಸುವ ಕಪಿಯೇ, ನೀನು ಯಾರು ಎಂದು ಕೇಳಿದಳು. ಉಪವಾಸದಿಂದ ಕೃಶಳಾಗಿದ್ದ, ಬಿಳಿಯುಡುಗೆ ಧರಿಸಿದ್ದ, ತಪಸ್ವಿನಿಯಂತೆ ಕಾಣುತ್ತಿದ್ದ ಅವಳನ್ನು ನೋಡಿ ಹನುಮಂತ ಅವಳೇ ಸೀತೆ ಇರಬೇಕೆಂದು ಭಾವಿಸಿ, ತಾಯಿ, ನಾನು ರಾಮನ ಬಂಟ ಹನುಮಂತ, ರಾಮನಿಂದ ನಿನಗೆ ಸಂದೇಶ ತಂದಿದ್ದೇನೆ ಎಂದ. ಆದರೆ ಸೀತೆಗೆ ರಾಕ್ಷಸರೇ ಕಪಿಯ ರೂಪ ಧರಿಸಿ ಬಂದಿರುವರೋ ಎಂಬ ಸಂಶಯ ಬಂತು. ಆಗ ಹನುಮಂತ ರಾಮ ಕೊಟ್ಟಿದ್ದ ಉಂಗುರವನ್ನು ಸೀತೆಗೆ ಕೊಟ್ಟ. ಅವಳಿಗೆ ರಾಮ ಹೇಗೆ ಪರಿತಪಿಸುತ್ತಿರುವ ಬಗ್ಗೆ ಅವನಿಗೆ ಹೇಳ್ತಾನೆ. ಯಾರು? ಹನುಮಂತ. ನೊಂದು ಸೀತೆಯು ಬಿಡುಗಡೆಗಾಗಿ ಸಮುದ್ರದಾಚೆ ಬೀಡು ಬಿಟ್ಟಿರುವೆನೆಂದು ತಿಳಿಸಿದ. ಸೀತೆ ತನ್ನ ಚೂಡಾಮಣಿಯನ್ನು ಹನುಮಂತನಿಗೆ ಕೊಟ್ಟು, ಭಕ್ತ ಹನುಮ, ಇದನ್ನು ಶ್ರೀರಾಮನಿಗೆ ಕೊಡು, ಸೀತೆ ಹಗಲಿರುಳು ನಿನ್ನ ಧ್ಯಾನದಲ್ಲೇ ಇರುವಳು ಎಂದು ರಾಮನಿಗೆ ಹೇಳು ಎಂದು ಹೇಳ್ತಾಳೆ. ಚೂಡಾಮಣಿಯನ್ನು ತೆಗೆದುಕೊಂಡು ಹನುಮಂತ ಲಂಕಾಪಟ್ಟಣವನ್ನು ನೋಡಲು ಹೊರಟ. ದಾರಿಯಲ್ಲಿ ರಾವಣನ ಭಟರು ಅವನನ್ನು ಬಂಧಿಸಿ ಆ ಸ್ಥಾನಕ್ಕೆ ಕರೆದುಕೊಂಡು ಹೋದರು. ಎಲೈ ಕಪಿಯೇ, ನೀನ್ಯಾರು, ಇಲ್ಲಿಗೇಕೆ ಬಂದೆ ಎಂದು ರಾವಣ ಪ್ರಶ್ನಿಸಿದ. ಹನುಮಂತ ಉತ್ತರಿಸಿದ, ನಾನು ರಾಮನ ಬಂಟ ಹನುಮಂತ. ರಾಮನ ಪತ್ನಿ ಸೀತಾಮಾತೆಯನ್ನು ಅನ್ಯಾಯವಾಗಿ ನೀನು ಹಿಡಿದು ತಂದು ಸೆರೆಯಲ್ಲಿಟ್ಟಿದ್ದೀಯೆ. ಅವಳನ್ನು ಕರೆದುಕೊಂಡು ಬಂದು ರಾಮನಿಗೆ ಒಪ್ಪಿಸಿ ಕ್ಷಮೆ ಬೇಡು. ಕ್ಷಮಾಶೀಲನಾದ ರಾಮ ನಿನ್ನನ್ನು ಕ್ಷಮಿಸುವನು. ಇಲ್ಲದಿದ್ದರೆ ಅನ್ಯಾಯವಾಗಿ ಯುದ್ಧವಾಗಿ ನೀನು ಹತನಾಗ್ತೀಯಾ ಅಂತ ಹೇಳ್ತಾನೆ ಆಂಜನೇಯ. ರಾವಣನಿಗೆ ಈ ಒಳ್ಳೆಯ ಮಾತುಗಳು ಕಿವಿಗೆ ಬೀಳಲಿಲ್ಲ. ಅವನು, ಈ ತಲೆಹರಟೆ ಕಪಿಯ ಬಾಲಕ್ಕೆ ಬೆಂಕಿ ಹಚ್ಚಿ ಎಂದು ಆಜ್ಞಾಪಿಸಿದ. ಭಟರು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದರು. ಹನುಮಂತ ಮನೆಯಿಂದ ಮನೆಗೆ ಹಾರುತ್ತಾ ಎಲ್ಲೆಡೆಗೂ ಬೆಂಕಿ ಹಚ್ಚಿದ. ಕಡೆಗೆ ಸಮುದ್ರಕ್ಕೆ ಹೋಗಿ ನೀರಿನಲ್ಲಿ ಬಾಲವನ್ನು ಅದ್ದಿದ. ಬೆಂಕಿಯನ್ನು ಆರಿಸಿಕೊಂಡು ಅನಂತರ ಹನುಮಂತ ಸಮುದ್ರದ ಹಾರಿ ರಾಮನಿಗೆ ಎಲ್ಲ ಸುದ್ದಿಗಳನ್ನು ಹೇಳ್ದ. ವಾನರರ ಸಹಾಯದಿಂದ ಶ್ರೀರಾಮ ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕಾಪಟ್ಟಣಕ್ಕೆ ಬಂದು ಸೀತಾಮಾತೆಯನ್ನು ಬಿಡಿಸ್ಕೊಂಡು ರಾಕ್ಷಸರಿಗೆ ಕಪಿಗಳಿಗೂ ಭಾರೀ ಕಾಳಗ ಆಗತ್ತೆ. ರಾವಣ ನಿರ್ನಾಮವಾದ. ಸೀತೆಯನ್ನು ಕರೆದುಕೊಂಡು ರಾಮ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ಹೋಗ್ತಾನೆ. ನೋಡಿ ಎಷ್ಟು ಚೆನ್ನಾಗಿದೆ, ಚಿಕ್ಕದಾಗಿ ಚೊಕ್ಕಟವಾಗಿ ಕತೆ ಭಾಳ ಚೆನ್ನಾಗಿದೆ. ಯಾವುದು ಗೊತ್ತಾಯ್ತಾ? ರಾವಣನ ಇದಕ್ಕೆ ಲಂಕೆಗೆ ಬೆಂಕಿ ಇಟ್ಟಿದ್ದು ಕತೆ ರಾಂಜನೇಯ, ಗೊತ್ತಾಯ್ತಾ? ಆದರೆ ಮನುಷ್ಯರು ಹಿಡಿಯೋಕ್ಕೆ ಹೋಗಬೇಡಿ ಬೆಂಕಿನ, ಆಯಿತಾ? ಒಳ್ಳೆಯದಕ್ಕೆ ಮಾಡಬೇಕೆ ಹೊರತು ಕೆಟ್ಟದ್ದಕ್ಕೆ, ಒಳ್ಳೆಯದಕ್ಕೆ ಇದು ಮಾಡಿ, ಕೆಟ್ಟದ್ದಕ್ಕೆ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 16-3-2025ನೇ ಭಾನುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣಪಕ್ಷ, ತಿಥಿ ಬಿದಿಗೆ, ಹಗಲು 2:35, ನಕ್ಷತ್ರ ಹಸ್ತ ಬೆಳಿಗ್ಗೆ 9:49, ಮಳೆ ಪೂರ್ವಭಾದ್ರ 4ನೇ ಪಾದ. ರಾಹುಕಾಲ 5 ಗಂಟೆ 4 ನಿಮಿಷದಿಂದ 6 ಗಂಟೆ 34 ನಿಮಿಷ ತನಕ ಇದೆ. ಗುಳಿಕ ಕಾಲ 3:33ರಿಂದ 5 ಗಂಟೆ 4 ನಿಮಿಷ ತನಕ ಇದೆ. ಯಮಗಂಡ ಕಾಲ 12:32ರಿಂದ 2 ಗಂಟೆ 2 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.